ಏನು ಇವತ್ತೊಂದು ದಿನ OORKUNTE MITTUR ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಮೊದಲು ಒಪ್ಪಂದದಂತೆ ನಮ್ಮ ಮೊದಲನೇದಾಗಿ ವೆಂಕಟೇಶ್ನವರು, ಅಣ್ಣ ಮೊದಲು ನಾವು ಆಯ್ಕೆ ಆಗುವಾಗ 10 ತಿಂಗಳಾದ ಮೇಲೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಬಿಟ್ಟು ವಸಂತ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಲ್ಲದ ಮನಸ್ಸಿಂದಲ್ಲ, ಒಳ್ಳೆ ಮನಸ್ಸಿಂದ ಕೊಟ್ಟಿದ್ದಾರೆ. ಸುಮಾರು ಜನ ಬೇರೆ ಏನೋ ಪ್ರಚಾರ ಮಾಡಿದ್ರು, ಒಲ್ಲದ ಮನಸ್ಸಿಂದ ಕೊಟ್ಟಿರಂತ, ಒಳ್ಳೆ ಮನಸ್ಸಿಂದ ಕೊಟ್ಟರು. ಅದೇ ಥರ ನಮ್ಮ ಪಂಚಾಯತಿಯಲ್ಲಿ 11 ಜನ ಸದಸ್ಯರು ಒಟ್ಟುಗೂಡ್ಲಿಕ್ಕೆ ಕಾರಣ ಯಾರಂತ ಮತ್ತೆ ಲಾಸ್ಟಲ್ಲಿ ಹೇಳ್ತೀನಿ. 11 ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮೊದಲನೇದಾಗಿ ಈ ಬಗ್ಗೆ ನಾನು KOTHUR ಮಂಜಣ್ಣವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರ ಸೂಚನೆ ಮೇರೆಗೆ, ಅವ್ರ ಸೂಚನೆ ಕೊಟ್ಟ ಮೇಲೆ ನೀಲಕಂಠಣ್ಣವರು ಮತ್ತು ರಾಜೇಂದ್ರ ಗೌಡರು, ಆದಿನಾರಾಯಣಣ್ಣವರು ಎಲ್ಲ ಕುಳಿತುಕೊಂಡೆಲ್ಲ ಮಾತಾಡ್ತಾ ಇರಬೇಕಾದ್ರೆ ನೀಲಕಂಠಣ್ಣವರು ಆಯ್ತಪ್ಪ ಈಗ ಏನು ನಾನು ಮಾಡಬೇಕು ಅಂತ ಹೇಳಿದ್ರು. ಮತ್ತು ನಾನು ಅವತ್ತು ಪ್ರಸ್ತಾಪ ಮಾಡಿದೆ, ಅಂಜು ಬಾಸ್ ಅವ್ರ ಹತ್ರ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವ್ರ ಮುಖಾಂತರ ನಾನು ಈ 10 ವರ್ಷದ ಮೊದಲು ಏನು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಬೇಕು ಅದೇ ಥರ ನಾನು ಮಾಡ್ಕೊಳ್ಬೇಕಾದ್ರೆ ಅವ್ರ ಸಹಕಾರ ಬೇಕು ಅಂತ ಕೇಳಿದೆ. ನನ್ನ ಮುಂದೆನೇ ಫೋನ್ ಮಾಡಿ ಹೇಳ್ಬಿಟ್ಟು ಮಂಜಣ್ಣ ಅವರ ಸೂಚನೆ ಮೇರೆಗೆ, ಇವರು ಸಲಹೆ ಮೇರೆಗೆ ಅಂಜು ಬಾಸ್ ಅವರು ಅಲ್ಲಿ ಎಂಟ್ರಿ ಆಗಿ ಇವತ್ತಿನ ದಿವಸ ನಮ್ಮ OORKUNTE MITTUR ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅದಕ್ಕೆ ಸಹಕರಿಸಿದ ಅಂಜು ಬಾಸ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.